ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ ಬಂಧುಗಳೇ, ಐದನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಬುಧವಾರ. ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ. ವಿಶೇಷವಾಗಿ ಇವತ್ತಿನ ದಿವಸ ಒಂಬತ್ತು ಮುಕ್ಕಾಲು ಅಥವಾ ಹತ್ತುವರೆಯಿಂದ ಹುಣ್ಣಿಮೆ ಸ್ಟಾರ್ಟ್ ಆಗ್ತಕ್ಕಂಥ ಸಂದರ್ಭ ಇರುತ್ತೆ. ಹುಣ್ಣಿಮೆಯ ದಿನದಂದು ನೀವು ಈ ರೀತಿಯಾದಂಥ ಕೆಲಸಗಳನ್ನು ಮಾಡಿದರೆ ನಿಮ್ಮ ದುಷ್ಟಚಟಗಳೇ ಆಗಲಿ ಮತ್ತೊಂದೇ ಆಗಲಿ ನಿವಾರಣೆ ಆಗ್ತಕ್ಕಂಥ ಸಂದರ್ಭಗಳು ಹುಣ್ಣಿಮೆಯಲ್ಲಿ ಮಾಡ್ತಕ್ಕಂಥ ಕೆಲಸದಲ್ಲಿರುತ್ತೆ. ಕೊನೆಯದಾಗಿ ಕೊನೆಯವರೆಗೂ ನಮ್ಮ ವಿಡಿಯೋಸ್ನ ನೋಡಿ. ಇನ್ನೊಂದು ವಿಚಾರ, ಇವತ್ತಿನ ದಿವಸ ಹುಣ್ಣಿಮೆ ಇರೋದ್ರಿಂದ ಚಂದ್ರ ಇರ್ತಕ್ಕಂಥ ಸ್ಥಾನ ಕನ್ಯಾ ರಾಶಿಯಲ್ಲಿದೆ. ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ. ವಿಶೇಷವಾಗಿ ಚಂದ್ರ ಇರ್ತಕ್ಕಂಥದ್ದು ಸ್ವತಃ ಚಂದ್ರನ ನಕ್ಷತ್ರದಲ್ಲೇ ಕೂತಿದೆ, ಹಸ್ತ ನಕ್ಷತ್ರದಲ್ಲಿ ಕೂತಿದೆ. ಹುಣ್ಣಿಮೆ ಇರ್ತಕ್ಕಂಥ ದಿನ ಯಾರಿಗೆ ಅಭಿವೃದ್ಧಿಯ ಕಾಲ ನೋಡೋಣ. ಮೊದಲನೇದಾಗಿ ಮೇಷರಾಶಿಯವರಿಗೆ ಖಂಡಿತವಾಗಿ ಅಭಿವೃದ್ಧಿಯ ಕಾಲ. ಇವತ್ತಿನ ದಿವಸ ಹುಣ್ಣಿಮೆಯ ದಿವಸ ನೀವು ಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಹಾಗೆ ವೆಂಕಟೇಶ್ವರನ್ನ ಪ್ರಾರ್ಥನೆ ಮಾಡಿಕೊಂಡ್ರು ಅಡ್ಡಿ ಇಲ್ಲ. ಇವತ್ತು ಮೇಷರಾಶಿಯವರಿಗೆ ಅತ್ಯಂತ ಶುಭ ದಿನವಾಗ್ತಕ್ಕಂಥ ಸಂದರ್ಭ ತೋರಿಸುತ್ತೆ. ಧನ ಸಂಪಾದನೆ, ಹಾಗೆ ಸಂಗಾತಿಯೊಟ್ಟಿಗೆ ಒಳ್ಳೆಯ ಮನಸ್ ಮನಸ್ಸ ಅಂದರೆ ಕಾಲವನ್ನು ಕಳೀತಕ್ಕಂಥ ದಿನ, ಶುಭ ನುಡಿಗಳನ್ನು ಕಳೀತಕ್ಕಂಥ ದಿನ ಈ ಮೇಷರಾಶಿಯವ್ರಿಗಿರ್ತಕ್ಕಂಥದ್ದಿರುತ್ತೆ. ಹಾಗೆ vrishabha ರಾಶಿಯವರನ್ನ ನೋಡೋದಾದರೆ vrishabha ರಾಶಿಯವರಿಗೆ ಒಂದು ರೀತಿಯಾಗಿ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ದಿನ vrishabha ರಾಶಿಯವ್ರಿಗಿರ್ತಕ್ಕಂಥ ಸಂದರ್ಭ. ಕನ್ಯಾ ರಾಶಿಯಲ್ಲಿ ಹಸ್ತ ನಕ್ಷತ್ರದಲ್ಲಿ ಚಂದ್ರ ಇದೆ. ಸ್ವಲ್ಪ ಮಟ್ಟಿಗೆ ತಮ್ಮ ಸಾಂಸಾರಿಕ ಜೀವನದಿಂದ ಸಮಸ್ಯೆ ಬರ್ತಕ್ಕಂಥ ದಿನ, ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ mithuna ರಾಶಿಯವರನ್ನ ನೋಡೋದಾದರೆ mithuna ರಾಶಿಯವರಿಗೆ ಅದ್ಭುತವಾದಂಥ ದಿನ ಆಗ್ತದೆ. ತಮ್ಮ ಕುಟುಂಬದಲ್ಲಿ ಒಳ್ಳೆಯ ಪ್ರಶಂಸೆ ಸಿಗ್ತಕ್ಕಂಥ ದಿನ. ಹಾಗೆ ತಮ್ಮ ಆಸೆಯ ಕ ಯಾರ್ಯಾರಿಗೆ ಕಾರು ಖರೀದಿ, ವಾಹನ ಖರೀದಿ ಯೋಗ ಬರ್ತಕ್ಕಂಥ ದಿನ. ಮಿಥುನ ರಾಶಿಯವ್ರಿಗೆ ಒಂದು ರೀತಿಯಾಗಿ ಲಾಭವನ್ನು ತರ್ತಕ್ಕಂಥ ಹುಣ್ಣಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಕಟಕ ರಾಶಿಯವ್ರಿಗೆ ಖಂಡಿತವಾಗಿ ಅದ್ಭುತವಾದಂಥ ದಿನ. ಯಾರಾದರೂ ಏನಾದರೂ ಟ್ರಾನ್ಸ್ಫರ್ಗೆ ಏನಾದರೂ ಅಪ್ಲಿಕಬಲ್ ಮಾಡಿದರೆ ಈ ಒಂದು ಸಂದರ್ಭದಲ್ಲಿ ಈ ನಿಮಗೆ ಶುಭ ಒಂದು ಸ ಶುಭ ನುಡಿ ಸಿಗ್ತಕ್ಕಂಥದ್ದು, ಶುಭ ವಾರ್ತೆ ಸಿಗ್ತಕ್ಕಂಥ ಸಂದರ್ಭ ಇರುತ್ತೆ. ಬರವಣಿಗೆಕಾರರಿಗಂತೂ ಅದ್ಭುತವಾದಂಥ ಕಲಾ, ರಿಪೋರ್ಟ್ರಿಗಂತೂ ಒಳ್ಳೆಯ ವಿಚಾರಗಳು ಸಿಗ್ತಕ್ಕಂಥ ಎಲ್ಲ ಸಂದರ್ಭ ಇವತ್ತಿನ ದಿವಸ ಇರ್ತದೆ. ಹಾಗೆ ಸಿಂಹರಾಶಿಯವ್ರನ್ನ ನೋಡೋದಾದರೆ ಸಿಂಹರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ತಮ್ಮ ಮನಸ್ತಾಪಗಳು ಬರ್ತಕ್ಕಂಥ ದಿನ. ಒಂದು ರೀತಿಯಾಗಿ ಒಬ್ಬರೇ ಇರಬೇಕು ಅಂತಕ್ಕಂಥ ದಿನ ಆಗ್ತದೆ. ಒಂದು ಇನ್ನೊಂದು ಮಾನಸಿಕವಾಗಿ ಬಹಳ ಹಿಂಸಾದಾಯಕವಾದಂಥ ದಿನ ಸಿಂಹರಾಶಿಯವರಿಗೆ. ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ಒಳ್ಳೆಯದಾಗ್ತದೆ. ಹಾಗೆ ಕನ್ಯಾ ರಾಶಿಯವ್ರಿಗೆ ನೋಡೋದಾದರೆ ಕನ್ಯಾ ರಾಶಿಯವರಿಗೆ ತಮ್ಮ ಸ್ವಪ್ರಯತ್ನ, ತಮ್ಮ ಬಲದಿಂದ ಎಲ್ಲವನ್ನ ಗೆಲ್ತಕ್ಕಂಥದ್ದು. ಇವತ್ತಿನ ದಿವಸ ನಾನು ಏನು ಕೆಲಸ ಮಾಡಪ್ಪ, ನೀನು ಏನಾದರೂ ಕೆಲಸ ಮಾಡು, ಅಭಿವೃದ್ಧಿಯಾದಂಥ ದಿನ ಕನ್ಯಾ ರಾಶಿಯವ್ರಿಗೆ ಇರುತ್ತೆ. ಏನು ಕೆಲಸ ಮಾಡೋದ್ರೆ ಕೆಟ್ಟ ಕೆಲಸ ಮಾಡೋಕೆ ಹೋಗ್ಬೇಡಿ. ಆದರೆ ಕನ್ಯಾ ರಾಶಿಯವ್ರಿಗೆ ಶುಭ ದಿನವಾಗ್ತಕ್ಕಂಥದ್ದು ಇರುತ್ತೆ. ಹಾಗೆ ತುಲಾರಾಶಿಯನ್ನು ನೋಡೋದಾದರೆ ತುಲಾರಾಶಿಯವ್ರಿಗೆ ಒಂದು ರೀತಿಯಾಗಿ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ, ಎಲ್ಲ ರೀತಿಯಲ್ಲೂ ನಷ್ಟವನ್ನು ಕಳ್ಕೊಳ್ತಕ್ಕಂಥ ದಿನ, ಹಣಕಾಸಿನ ವಿಚಾರವಾಗಿ ಹಾಗೆ ಆಸ್ಪತ್ರೆಗೆ ದಾಖಲಾಗ್ತಕ್ಕಂಥ ದಿನ ಇರುತ್ತೆ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ಒಳ್ಳೆಯದಾಗ್ತದೆ. ಹಾಗೆ ವೃಶ್ಚಿಕ ರಾಶಿಯವ್ರನ್ನ ನೋಡೋದಾದರೆ ವೃಶ್ಚಿಕ ರಾಶಿಯವ್ರಿಗೆ ಅತ್ಯಧಿಕವಾದಂಥ ಲಾಭವನ್ನು ಕಾಣ್ತಕ್ಕಂಥ ದಿನ, ತಮ್ಮ ಎಲ್ಲ ಕೆಲಸಗಳಲ್ಲೂ ಲಾಭ ಬರ್ತಕ್ಕಂಥ ದಿನ, ಆಸೆ ಆಕಾಂಕ್ಷೆಗಳು ನೆರವೇರ್ತಕ್ಕಂಥ ದಿನ. ವೃಶ್ಚಿಕ ರಾಶಿಯವ್ರಿಗೂ ಕೂಡ ಅತ್ಯಧಿಕವಾದಂಥ ಲಾಭ ಬರ್ತಕ್ಕಂಥ ದಿನ, ಪ್ರಯಾಣ ಬರ್ತಕ್ಕಂಥ ದಿನ, ನಿಮ್ಮ ಎಲ್ಲ ಕೆಲಸಗಳು ಅಭಿವೃದ್ಧಿ. ಹಾಗೆ ಧನುರ್ರಾಶಿಯವ್ರನ್ನ ನೋಡೋದಾದರೆ ಧನುರ್ರಾಶಿಯವ್ರಿಗೆ ಹೆಸರು ಕೀರ್ತಿ ಸಂಪಾದನೆಯನ್ನು ಮಾಡ್ತಕ್ಕಂಥ ದಿನ, ಒಂದು ರೀತಿಯಾಗಿ ಗಜಕೇಸರಿ ಯೋಗ ಇರ್ತಕ್ಕಂಥ ದಿನ, ಅದ್ಭುತವಾದಂಥ ದಿನ ಈ ಧನುರಾಶಿ ಧನುರಾಶಿಯವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಶುಭ ದಿನ, ಎಲ್ಲದರಲ್ಲೂ ಗೆಲುವನ್ನು ಕಾಣ್ತಕ್ಕಂಥ ದಿನ ಆಗ್ತದೆ. ಹಾಗೆ ಮಕರ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ತಮ್ಮ ಸೋಂಬೇರಿತನದಿಂದ ಅವಕಾಶಗಳಿಗೆ ವಂಚಿತ ಆಗ್ತಕ್ಕಂಥ ದಿನ ಇರುತ್ತೆ. ನೀವು ಏನಾದರೂ ಸೋಂಬೇರಿತನ ಮಾಡಿದ್ದೇ ಆದಲ್ಲಿ ನಿಮಗೆ ಬರ್ತಕ್ಕಂಥ ಅದ್ಭುತ ಕಾಲವನ್ನು ನೀವೇ ಕಳ್ಕೊಳ್ತೀರ. ಹಾಗೆ ಕುಂಭರಾಶಿಯವರನ್ನ ನೋಡೋದಾದರೆ ಕುಂಭರಾಶಿಯವರಿಗೆ ನಿಂದನೆ ಬರ್ತಕ್ಕಂಥ ದಿನ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ದಿನ ಆಗ್ತದೆ. ತಮ್ಮ ಕೈಯಿಂದಲೇ ಕೆಲವೊಂದು ಕೆಟ್ಟ ಕೆಲಸಗಳನ್ನು ಮಾಡ್ತಕ್ಕಂಥ ದಿನ ಆಗುತ್ತೆ. ಪ್ರಯಾಣದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸಿ, ಜೊತೆಗೆ ತಮ್ಮ ತಾಯಿಯಲ್ಲಿ ತಾಯಿಯೊಟ್ಟಿಗೆ ಒಳ್ಳೆಯ ಸಂಬಂಧವನ್ನು ಕಾಪಾಡ್ಕೊಳ್ಳಿ, ಇಲ್ಲಾಂದರೆ ಸಮಸ್ಯೆ ಬರ್ತಕ್ಕಂಥ ದಿನ ಆಗ್ತದೆ. ಕೊನೆಯದಾಗಿ ಮೀನರಾಶಿಗೆ ಮೀನರಾಶಿಯವರಿಗೆ ಖಂಡಿತವಾಗಿ ಒಂದು ಅಭಿವೃದ್ಧಿಯ ಕಾಲ, ಜೊತೆಗೆ ಕನ್ಯಾ ಅಂದರೆ ನಿಮಗೆ ಕಂಕಣ ಬಲ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೆ ಮನಸ್ಥಿತಿ ಒಟ್ಟಾರೆಯಾಗಿ ಚಂಚಲ ಇರ್ತಕ್ಕಂಥದ್ದು, ನಿಮ್ಮ ನಿರ್ಧಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ತೊಡಕು ಬರ್ತಕ್ಕಂಥ ಸನ್ನಿವೇಶಗಳಿರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಮೀನರಾಶಿಯವರು ತಮ್ಮ ನಿರ್ಧಾರದ ಮೇಲೆ ನಿಂತ್ಕೊಂಡ್ರೆ ಇವತ್ತಿನ ದಿವಸ ಬಹಳಷ್ಟು ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಬಂಧುಗಳೇ, ಹುಣ್ಣಿಮೆ ಇರೋದ್ರಿಂದ ನಿಮ್ಮ ಕೆಟ್ಟ ಚಟಗಳನ್ನು ಅಥವಾ ಅಡಿಕ್ಷನ್ ಅಂತ ಕರಿತೀವಿ, ಅಡಿಕ್ಷನನ್ನು ದೂರ ಮಾಡೋದಕ್ಕೆ ಬಹಳ ಬಹಳ ಒಳ್ಳೆ ಕೆಲಸ, ಒಳ್ಳೆಯ ದಿನ. ಯಾರ್ಯಾರು ಈ ಕೆಟ್ಟ ಕೆಲಸಗಳನ್ನು, ಕೆಟ್ಟ ಅಡಿಕ್ಷನ್ ಇಟ್ಕೊಂಡಿದ್ದೀರೋ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಹುಣ್ಣಿಮೆ ದಿವಸ ನಾನು ಇವತ್ತಿನ ದಿವಸದಿಂದ ಕೆಟ್ಟ ಕೆಲಸಗಳನ್ನು, ಅಡಿಕ್ಷನನ್ನು ಬಿಡ್ತಕ್ಕಂಥದ್ದನ್ನು ಪ್ರತಿಜ್ಞೆ ಮಾಡ್ತಾ ಇದ್ದೇನೆ ಅಂತಕ್ಕಂಥ ನಿಮ್ಮ ಮನಸ್ಸಲ್ಲ ಸಂಕಲ್ಪ ಮಾಡ್ಕೊಳ್ಳಿ. ನಿಜವಾಗ್ಲೂ ನೀವೊಂದು ಈ ರೀತಿಯಾದಂಥ ಹುಣ್ಣಿಮೆ ಕಾಲದಲ್ಲಿ ಮಾಡ್ಕೊಂಡೋಗಿ ಮ್ಯಾಕ್ಸಿಮಮ್ ಬರ್ತಕ್ಕಂಥ ಕೃಷ್ಣ ಪಕ್ಷ ಆದಷ್ಟು ನಿಮ್ಮ ಮನಸ್ಥಿತಿಯನ್ನು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಕಲ್ಸಕ್ಕಂಥ ಬರ್ತಾ ಇದೆ. ಡೆಫಿನೆಟಾಗಿ ನಿಮಗೆ ಕೆಟ್ಟ ಕೆಲಸಗಳೇ ಆಗಲಿ, ಅಡಿಕ್ಷನ್ನೇ ಆಗಲಿ ದೂರ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.